Is it technology you are saying?
ಎಲ್ಲವೂ ಬಿಸ್ನೆಸ್ಸು, ಟೆಕ್ನಾಲಜಿ, ಮೇಕಿಂಗು. ಇವಾಗ ನೋಡಿ, ಮೊಬೈಲ್ ಇಟ್ಕೊಂಡ್ಬಿಟ್ಟು ಎಲ್ಲರೂ ಇವಾಗ ಬರ್ತಾ ಇರುತ್ತೆ ಅಲ್ಲಿ ಹೊರಗಡೆ ನಾವೇನ್ ಮಾತಾಡ್ತಿದೀವಿ ಅಂತ. ಆ ಲೆವೆಲ್ ಚೇಂಜ್ ಆಗಿದೆ. ಫಸ್ಟ್ ಆದ್ರೆ ನಿಮ್ಮನ್ನ ಕೇಳ್ತಿದ್ವಿ, ಸ್ವಲ್ಪ ಅದನ್ನ ಚೇಂಜ್ ಮಾಡಿ, ಬರ್ದಿರೋ ಸ್ವಲ್ಪ ಏನೋ ತಪ್ಪು ಮಾತಾಡ್ಬಿಟ್ಟಿದೀವಿ. ಈಗ ನೋಡಿ ನೋಡಿ ಇಲ್ಲಿ ಲೈವ್ ಆಗ್ತಾ ಇದೆ ಇದು. ನೀವು ಈ ಸ್ಪೀಡ್ನ ಸಿನಿಮಾ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ, ಯಾಕಂದ್ರೆ ನಾವ್ ಹಿಂಗೆ ಲೈವ್ ಅಲ್ಲಿ ಪಿಕ್ಚರ್ ಬಿಡಕ್ ಆಗಲ್ಲ.
ಅಕ್ಟೋಬರಲ್ಲಿ ಸಿನಿಮಾ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ದೀರಾ.
ಹಾ,
ಹನ್ನೊಂದು ಮತ್ತೆ ಮೂವತ್ತೊಂದು ಈಗ ಆಲ್ರೆಡಿ ಬ್ಲಾಕ್ ಆಗಿದೆ. ಸೊ do and die ಮತ್ತೆ ಮುಂದಕ್ಕೆ ಹೋಗುತ್ತೆ ಅನ್ನುವಂಥ ವಿಚಾರ ಇದೆ.
ಅಕ್ಟೋಬರ್ ಅಲ್ಲಿ
ಇವಾಗ ತಾನೇ ರೇಷ್ಮಾನು ಹೇಳಿದ್ಲಲ್ಲ, ಅಕ್ಟೋಬರ್ ಅಲ್ಲಿ ಬರ್ತಾ ಇದೆ ಅಂತ.
ಏನ್ ಬರ್ತಾ ಇದೆ ಅಂದ್ರು?
ಸಿನಿಮಾ ಬರ್ತಾ ಇದೆ ಅಂತ.
ಸಿನಿಮಾದ ಏನ್ ಬರ್ತಾ ಇದೆ ಅಂದ್ರು? ಆ
ಮತ್ತೆ ಮುಂದೆ ಹೋಗುತ್ತೆ ರಿಲೀಸ್ ಡೇಟ್ ಅಂತ.
ಅಕ್ಟೋಬರ್ ಅಲ್ಲಿ ರಿಲೀಸ್ ಅಂತ ಹಾಕಿದೀವಿ. ಏನ್ ರಿಲೀಸ್ ಅಂತ ಹೇಳಿದೀವಾ?
ಸರ್, ಮತ್ತೆ ಕಾಗೆ ಆರಿಸ್ತಾ ಇದ್ದಾರೆ ಸರ್. ಓಕೆ, ಇವತ್ತು ನೀವು ಬಿಟ್ಟಿರೋ ಒಂದು glimpse, the latest, is it ಒಂದು ಪುರಾಣದ ಕಲ್ಕಿನ ಅಥವಾ ಉಪೇಂದ್ರ ಕಲ್ಕಿನ ಅಥವಾ ಪ್ರಜಾಕೀಯ ಕಲ್ಕಿನ?
ಕಲ್ಕಿ ಅಂತ ಫಿಕ್ಸ್ ಆಗ್ಬಿಟ್ಟಿದೀರ ನೀವು.
ಅಂದ್ರೆ ನೋಡಿದ್ರೆ ಆಗ ಅನ್ಸ್ತಾ ಇದೆ, ನನ್ಗೆ ಅನ್ಸ್ತಾ ಇದೆ. I just want to I wanted to ask you, I wanted an answer from you.
ನಿಮಗನ್ನಿಸ್ತಿದೆ ಅಂದ್ರು ಸೈಕಲಾಜಿಕಲ್ ಕಲ್ಕಿ. ಈ ಈಗ ಮೈ ಮೈಥಲಾಜಿಕಲ್ ಕಲ್ಕಿ ನೋಡಿದೀರಾ ಆಲ್ರೆಡಿ?
Let it be. Okay, yeah yeah
ನೋಡಿದಿರಲ್ವಾ? ತೆಲುಗುಲ್ ಬಂತಲ್ಲ, ಅದು ಮೈಥಲಾಜಿಕಲ್ ಕಲ್ಕಿ.
okay.
ಇದು ಲಾಜಿಕಲ್ ಸೈಕಲಾಜಿಕಲ್ ಕಲ್ಕಿ.
But at least some Kalki is there, no?
ನಿಮ್ ಮನ್ಸೊಳಗಿದೆ ಅಂದ್ರೆ ಇದೆ ಅಂತಾನೆ ಹಂಡ್ರೆಡ್ ಪರ್ಸೆಂಟ್ ಅದು.
Yeah, he's asking. Psychologically it is.